ಎಲ್ಲರಿಗೂ ನಮಸ್ಕಾರ ಸರ್. ಇದು ನಮ್ಮ ಚಿತ್ರದುರ್ಗ ಭೂಮಿ ಪ್ರಿಯ ಚಾನಲಿಂದ ನಿಮಗೆ ಜಸ್ಟ್ ಫಾರ್ ಒಂದು ಎಕರೆ ನಾನು ಲ್ಯಾಂಡು ನಿಮಗೆ ಈ ಹೈವೇ ಅಪ್ರೋಚ್ ಆಗಿ ಪುಣೆ ಟು ಬೆಂಗಳೂರು ಹೋಗುವಂಥ ಏನು ಹೈವೇ ಇದೆ, ಆ ಒಂದು ಹೈವೇ ಅಟ್ಯಾಚ್ ಆಗಿ ನಿಮಗೆ 1 ಎಕರೆ ಲ್ಯಾಂಡನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಒಳ್ಳೆಯ ಒಂದು ಪ್ರಾಪರ್ಟಿ ಇದು. ಎಲ್ಲ ಯಾಕೆ ನಿಮಗೆ ಪರಿಚಯ ಕೊಡ್ತಾ ಇದ್ದೀನಿ ಅಂದರೆ, ಫ್ಯೂಚರಲ್ಲಿ ನಿಮಗೆ ಇಂಡಸ್ಟ್ರಿಯಲ್ ಆಗಿರ್ಬೋದು, ಕಮರ್ಷಿಯಲ್ಗೆ ಆಗಿರ್ಬೋದು, ಅಥವಾ ಒಂದು ಇನ್ವೆಸ್ಟ್ಮೆಂಟಿಂಗ್ ಪರ್ಪಸ್ ಆಗಿರ್ಬೋದು, ತುಂಬ ಜನಕ್ಕೆ ಕಾನ್ಸೆಪ್ಟ್ ಇರುತ್ತೆ ಹೈವೇ ಪಕ್ಕದಲ್ಲಿ ನಾನೊಂದು ಪ್ಲೇಸ್ ತೊಗೊಬೇಕು ಅಥವಾ ಒಂದು ಜಾಗ ತೊಗೊಬೇಕು ಅನ್ನೋದು ತುಂಬ ಜನಕ್ಕೆ. ಮತ್ತು ಇನ್ನೊಂದು ಒಂದು ಕಮರ್ಷಿಯಲ್ ಆಗಿ ಒಂದು ಡಾಬಾ, ರೆಸ್ಟೋರೆಂಟು, ಮತ್ತು ಒಂದು ಚಿಕ್ಕ ಪುಟ್ಟ ಒಂದು ಫ್ಯಾಕ್ಟ್ರಿಗಳು, ಇದೆಲ್ಲ ನಾವು ಫ್ಯೂಚರಲ್ಲಿ ಮಾಡ್ಕೊಬೇಕಂದ್ರೆ ನಮಗೆ ಒಳ್ಳೆಯ ಒಂದು ಜಮೀನು ಬೇಕೇ ಬೇಕಾಗುತ್ತೆ. ನೋಡಿ, ಇದೇ ಒಂದು ರಸ್ತೆ. ಈ ರಸ್ತೆಗೆ ನಾವು ಈ ಥರ ಸರ್ವಿಸ್ ರೋಡ್ಗೆ ಹೋಗ್ತೀವಿ. ಏನು ಹೈವೇ ಇದೆ ಇದು, ಪುಣೆ ಟು ಬೆಂಗಳೂರು ಹೈವೇ. ಈ ಥರ ಸರ್ವಿಸ್ ರೋಡ್ ಆದಮೇಲೆ ಜಮೀನು ಬರುತ್ತೆ. ಒಳ್ಳೆ 1 ಎಕರೆ ಪ್ರಾಪರ್ಟಿ, ತುಂಬ ಅನುಕೂಲ ಇರುತ್ತೆ. ಇವತ್ತು ಪ್ರಾಪರ್ಟಿಗಳು ಒಳ್ಳೆ ಕಡೆ ನಮಗೆ ಸಿಗೋದು ತುಂಬ ಕಡಿಮೆ. ನಿಮಗೆ ರೋಡ್ ಫೇಸ್ಗೆ 90 ಅಡಿ ಬರುತ್ತೆ. ಬನ್ನಿ ತೋರಿಸ್ತೀನಿ. 90 ಫೀಟ್ ರೋಡ್ ಫೇಸ್ಗೆ 90 ಫೀಟ್ ಬರೋಂಥ ಒಂದು ಪ್ರಾಪರ್ಟಿ. ಮತ್ತು ಇಂಡಸ್ಟ್ರಿಯಲ್ಸ್ ಮಾಡೋರಿಗೆ ಇದೆಲ್ಲ ಪರ್ಮಿಷನ್ ಇದೆ. ಇಲ್ಲೆಲ್ಲ ನಾವು ಇಂಡಸ್ಟ್ರಿಯಲ್ಸ್ ಮಾಡೋದಕ್ಕೆ ಗೌರ್ಮೆಂಟ್ ನಮಗೆಲ್ಲ ಪರ್ಮಿಷನ್ ಕೊಡುತ್ತೆ. ಇಲ್ಲಿ ಯಾವುದೇ ಥರ ಸಮಸ್ಯೆ ಇಲ್ಲ. ನೋಡಿ, ಇದೇ ಸರ್ವಿಸ್ ರೋಡು. ನಾವು ಸರ್ವಿಸ್ ರೋಡಿಂದ ಒಳಗಡೆ ಬಂದಮೇಲೆ ಇದೆಲ್ಲ ಪುಣೆ ಟು ಬೆಂಗಳೂರು ಹೋಗುವಂಥ ನಮ್ಮ ಹೈವೇ. ಈ ಹೈವೇಗೆ ಅಟ್ಯಾಚ್ ಆಗಿ ನಮಗೆ 90 ಅಡಿ ಬರುತ್ತೆ. ನಮಗೆ 90 ಅಡಿ ಬರುತ್ತೆ ಕಂಪ್ಲೀಟಾಗಿ ರೋಡ್ ಫೇಸ್ಗೆ. ನೋಡಿ, ಅಲ್ಲಿಂದ ಬರುತ್ತೆ ನಮಗೆ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಕಂಪ್ಲೀಟಾಗಿ ಇಲ್ಲೇವರೆಗೂ ಬರುತ್ತೆ. ರೋಡ್ ಫೇಸು 90 ಅಡಿ, ತುಂಬ ಚೆನ್ನಾಗಿದೆ. ಬನ್ನಿ ಪ್ರಾಪರ್ಟಿ ತೋರಿಸ್ತೀನಿ ಹೇಗಿದೆ ಅಂತೇಳಿ. ನೋಡಿ, ಇದೇ ಪ್ರಾಪರ್ಟಿ. ಇದು ಹೈವೇ. ಫ್ರಂಟಲ್ಲಿ ನಮಗೆ ಆ ಒಂದು ತಂತಿ ಪೋಲಿಂದ ಕಂಪ್ಲೀಟಾಗಿ ನಮಗೆ ಇದು 1 ಎಕರೆ ಬರುತ್ತೆ. 1 ಎಕರೆ 8 ಗುಂಟೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಅಪ್ ಟು ನೋಡಿ ಅಲ್ಲೇವರೆಗೂ ಬರುತ್ತೆ. ರೆಡ್ ಸಾಯಿಲು, ಸಖತ್ತಾಗಿದೆ ಮಣ್ಣು. ಯಾವುದೇ ಥರ ಇಲ್ಲಿ ನಮಗೆ ಮಣ್ಣಲ್ಲಿ ಏನು ವ್ಯತ್ಯಾಸ ಇಲ್ಲ. ಅಗ್ರಿಕಲ್ಚರ್ ಸಮೇತ ಮಾಡ್ಬೋದು, ಇಂಡಸ್ಟ್ರಿಯಲ್ಸ್ ಮಾಡ್ಬೋದು, ಅಥವಾ ನಮ್ಮ ಮತ್ತೊಂದು ಏನಾದರೂ ಒಂದು ಮಾಡೋದಿದ್ರೆ ಮಾಡ್ಬೋದು. ಕಂಪ್ಲೀಟು ಇದು ರೋಡ್ ಫೇಸ್ಗೆ 2 ಚೈನು 24 ಕೊಂಡಿ ಬರುತ್ತೆ. 2 ಚೈನು 24 ಕೊಂಡಿ ಬರುತ್ತೆ. ಕಂಪ್ಲೀಟ್ ಅಂದರೆ ನಿಮಗೆ ಹೆಚ್ಚು ಕಮ್ಮಿ 90 ಅಡಿ ಬರುತ್ತೆ ರೋಡ್ ಫೇಸ್ಗೆ. ತುಂಬ ಅನುಕೂಲ, ಒಳ್ಳೆ ಒಂದು ಪ್ರಾಪರ್ಟಿ ಇದು. ರೆಡ್ ಸಾಯಿಲು. ಮತ್ತು ನಮಗೆ ಇಲ್ಲಿಂದ ಹಿರಿಯೂರು ಕೇವಲ ಕೇವಲ 8 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಗಾದರೆ ಇದು 165 ಕಿಲೋಮೀಟ್ರ್ ಆಗುತ್ತೆ. 165 ಕಿಲೋಮೀಟ್ರು ಬೆಂಗಳೂರಿಗೆ. ಒಳ್ಳೆ ಪ್ರಾಪರ್ಟಿ. ಯಾರಾದರೂ 1 ಎಕರೆ ಪ್ರಾಪರ್ಟಿ ನಾನು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ welcome, ಬಂದು ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಇಲ್ಲೆಲ್ಲ ಅಕ್ಕಪಕ್ಕದಲ್ಲಿ ಇಡೀ ನಮ್ಮ ರಾಜಸ್ಥಾನಿಂದ, ಗುಜರಾತಿಂದ ಎಲ್ಲ ಇಂಡಸ್ಟ್ರೀಸ್ಗಳೆಲ್ಲ ಬಂದು ಇಲ್ಲಿ ಡಿಪ್ಲೊಮೆಂಟ್ ಆಗ್ತಾಯಿದೆ. ತುಂಬ ಡೆವಲಪ್ಮೆಂಟ್ ಇದೆ.
ಈ ಥರ ಪ್ರಾಪರ್ಟಿ ಬೇಕು ಅನ್ನೋರು ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಬನ್ನಿ. ಪೇಪರ್ಸ್ ಎಲ್ಲ 100% ರೆಡಿ ಇದೆ, ಲೀಗಲ್ಲು. ಪ್ರಾಪರ್ಟಿ ನೋಡಿ, ನಿಮ್ಗೆ ಇಷ್ಟಪಡಿ, ವ್ಯವಹಾರ ನೀಟಾಗಿ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾಯಿದ್ದೀನಿ. ಎಲ್ಲ ನನ್ನ ವೀಕ್ಷಕರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು.